ಹಲೋ ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋದಲ್ಲಿ ಒಂದು ಮಹತ್ವವಾದ ಚರ್ಚೆಯನ್ನು ಚರ್ಚಿಸೋಣ. ಅದೇನೆಂದರೆ onde mataram ಹಾಗೂ ಸರ್ಕಾರ ಅದನ್ನೇ ಇಟ್ಕೊಂಡು ಯಾವ ತರ ರಾಜಕೀಯ ಮಾಡ್ತಾ ಇದೆ ಅನ್ನೋದು. ನೀವು ನೋಡಿರ್ಬಹುದು, ಮೊನ್ನೆ ಪಾರ್ಲಿಮೆಂಟ್ನಲ್ಲಿ onde mataram ಗೀತೆಯನ್ನು ತಗೊಂಡು ಒಂದು ಸುದೀರ್ಘವಾದ ಚರ್ಚೆಯನ್ನು ನಡೀತು. ಅವರು ಯಾರು ಹೇಳ್ತಾರೆ, ಯಾರು ಹೇಳಲ್ಲ, ನೀವು ಯಾಕೆ ಹೇಳಲ್ಲ, ನೀವು ಹೇಳಿ ಅಂತ ಹೇಳಿ ಸುದೀರ್ಘವಾದ ಒಂದು ಡಿಬೇಟ್ ಅನ್ನು ನಡೀತು. ನಿಮಗೆ ಗೊತ್ತಿರಬೇಕು ಏನಂದ್ರೆ, ಪಾರ್ಲಿಮೆಂಟ್ ಹೌಸ್ ನಡೆಸೋಕೆ ಒಂದು ದಿನಕ್ಕೆ ಸರಿ ಸುಮಾರು 9 ಕೋಟಿ ಖರ್ಚಾಗ್ತಂತೆ ರೆಕಾರ್ಡ್ನ ಪ್ರಕಾರ. ಈಗ ಚರ್ಚೆಗೆ ಬರೋಣ. onde mataram ಗೀತೆಯು ಒಂದು ಐತಿಹಾಸಿಕ ಹಾಗೂ ಭಾವನಾತ್ಮಕ ಗೀತೆ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲರೂ ಆ ಗೀತೆಯನ್ನು ಪ್ರೀತಿಸಬೇಕು, 100% ಗೌರವ ಕೊಡಬೇಕು, ಅದೆಲ್ಲ ನಮ್ಮ ಹಕ್ಕು. ಈಗ ಸರ್ಕಾರ ಅದನ್ನು ನೀವು ಹೇಳಲೇಬೇಕು ಅಥವಾ ನೀವು ಇದೇ ಇಶ್ಯೂ ಇಟ್ಕೊಂಡು ಒಂದು ದಿನ ಇದರ ಮೇಲೆ ಚರ್ಚೆ ಮಾಡೋದು ಎಷ್ಟು ಸರಿ? ಈಗ ನೋಡಿ, ಸಂವಿಧಾನ, ನಮ್ಮ ದೇಶದ ಸಂವಿಧಾನವೇ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನದೇ ಆದ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಏನಂದ್ರೆ, ಯಾವುದೇ ವ್ಯಕ್ತಿಯು ತನ್ನ ಧರ್ಮದ ಅಥವಾ ವೈಯಕ್ತಿಕ ವಿಚಾರದ ಮೇರೆಗೆ ಯಾವ್ದಾರ ಒಂದು ಗೀತೆಯನ್ನು ಹೇಳಲಿಲ್ಲ ಅಥವಾ ಯಾವುದೇ ಒಂದು ಘೋಷಣೆಯನ್ನು ಕೂಗಲಿಲ್ಲ ಅಂದ್ರೆ ಅವರಿಗೆ ದೇಶ ದ್ರೋಹಿ ಅಥವಾ ಇವರಿಗೆ ದೇಶದ ಮೇಲೆ ಪ್ರೇಮ ಇಲ್ಲ ಅಂತ ಅರ್ಥ ಅಲ್ಲ. ಹಾಗೂ ನಾವು ಒಂದು ಗೀತೆಯನ್ನು ಇಟ್ಕೊಂಡು ಅಥವಾ ಒಂದು ಘೋಷಣೆಯನ್ನು ಇಟ್ಕೊಂಡು ಅದನ್ನು ಕೂಗಿದವರು ಅಥವಾ ಅದನ್ನು ಹೇಳಿದವರು ದೇಶ ಪ್ರೇಮಿ ಅಥವಾ ಇವರು ದೇಶದ್ರೋಹಿ ಅಂತ ಅಳೆಯಲು ಸಾಧ್ಯನೇ ಇಲ್ಲ. ಇದೇ ಇಟ್ಕೊಂಡು ಸರ್ಕಾರ ಒಂದು ತನ್ನ ರಾಜಕೀಯ ಮಾಡ್ತಿದೆ ಹೊರತು ಇದರ ಹಿಂದೆ ಬೇರೆ ಏನು ಇಲ್ಲ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಚರ್ಚೆಯಾಗುವ ಮಹತ್ವದ ವಿಚಾರಗಳು ಬಹಳಷ್ಟಿವೆ ಸರ್ಕಾರದ ಬಳಿ. ನಮ್ಮ ಯುವಕರಲ್ಲಿ ಉದ್ಯೋಗವಿಲ್ಲ, ಬೆಲೆ ಏರಿಕೆ ಜನರ ಕುತ್ತಿಗೆ ಹಿಡಿದಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಬೆಳೆದ ವಸ್ತುಗಳ ಮೇಲೆ ಸರಿಯಾಗಿ ಬೆಲೆ ಸಿಗುತ್ತಿಲ್ಲ. ಮೊನ್ನೆ ನೀವು ನೋಡಿರ್ಬಹುದು, ಇಂಡಿಗೋ ಫ್ಲೈಟ್ಸ್ ಎಷ್ಟೊಂದು ಹಠಾತ್ವಾಗಿ ಕ್ಯಾನ್ಸಲ್ ಆಗಿವೆ. ಅದರಿಂದ ಪ್ರಯಾಣಿಕರಿಗೆ ಎಷ್ಟೊಂದು ಪ್ರಾಬ್ಲಮ್ಗಳು ಫೇಸ್ ಮಾಡಲಿಕ್ಕೆ ಸಿಕ್ಕಿದೆ. ಕೆಲವೊಬ್ಬರು 8-8 ತಾಸು, 6-6 ತಾಸು ಏರ್ಪೋರ್ಟ್ನಲ್ಲಿ ಕಳೆದಿದೆ. ಇವೆಲ್ಲ ಬಿಟ್ಟು ಸೈಡಿಗೆ ಇಟ್ಟು ಸರಿ, ಈಗ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಸರಿಯಾದ ಡಾಕ್ಟರ್ಸ್ ಇರಲ್ಲ, ಸರಿಯಾದ ಚಿಕಿತ್ಸೆಗಳು ಸಿಗಲ್ಲ. ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಂದು ಸುಸಜ್ಜಿತವಾದ ಶಿಕ್ಷಣ ಸಿಗುತ್ತಿಲ್ಲ. ಹಾಗೆ ಈ ತರ ಒಂದು ಬಹಳಷ್ಟು ವಿಷಯಗಳು ನಮಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚಿಸೋಕೆ ಇದೆ. ಆದ್ರೆ ನಮ್ಮ ಸರ್ಕಾರ ಚರ್ಚಿಸೋದು ಏನು?
ಹಾಡುಗಳು, ಗೀತೆಗಳು, ಕೂಗುಗಳು ಈ ತರ ನಮ್ಮ ಸರ್ಕಾರ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡ್ತಿದೆ. ಇದು ಏನು? ಇದು ಕೇವಲ ಜನರ ದಿಕ್ಕನ್ನು ತಪ್ಪಿಸಲಿಕ್ಕೆ ಮಾಡಿದ ಒಂದು ಕುತಂತ್ರ. ಸೊ ಅದಕ್ಕಾಗಿ ನಾವು ಏನ್ ಮಾಡ್ಬೇಕು? ನಾವು ಪ್ರತಿಯೊಬ್ಬರು ಇದರ ಬಗ್ಗೆ ಪ್ರಶ್ನೆಯನ್ನು ಕೇಳಬೇಕು. ಅಲ್ಲ ರೀ, ಇವೆಲ್ಲ ನಮಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡಲಿಕ್ಕೆ ಇದೆ. ಈ ಆರೋಗ್ಯ, ಶಿಕ್ಷಣ ಇವೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡ್ರಿ. ಅದನ್ನು ಬಿಟ್ಟು ನಮ್ಮ ಸರ್ಕಾರ ಗೀತೆಗಳು, ಹಾಡುಗಳು, ಭಾವನೆಗಳ ಮಧ್ಯ ಜಗಳ ತರೋದು ಇದು ಸರಿಯಲ್ಲ. ಇಲ್ಲಿ ಬರೇ ಗೀತೆಗಳನ್ನು ಇಟ್ಕೊಂಡು, ಘೋಷಣೆಗಳನ್ನು ಇಟ್ಕೊಂಡು ಯಾವುದೇ ದೇಶ ಮುಂದುವರಿಯಲ್ಲ. ನಾವು ಕೇವಲ ಇದ್ರ ಮಧ್ಯೆ ಸಿಕ್ಕಾಕೊಂಡ್ರೆ, ನೀವು ಯಾಕು ಈ ಹಾಡನ್ನು ಹಾಡಲ್ಲ, ನೀವು ಮುಸ್ಲಿಮ್ಸ್ ಯಾಕು ಈ ಕೂಗಿ, ನೀವು ಈ ಘೋಷಣೆಯನ್ನು ಕೂಗಲ್ಲ ಅಂತ ಬರೇ ನಾವು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಇದರಲ್ಲೇ ಕೂತ್ ಬಿಟ್ರೆ ನಮ್ಮ ದೇಶ ಪ್ರಗತಿಯನ್ನು ಹೊಂದೋದಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಇವಾಗಲೇ ಎಚ್ಚೆತ್ತುಕೊಳ್ಳಬೇಕು. ಪ್ರಶ್ನೆ ಎಲ್ಲರೂ ಇದರ ಬಗ್ಗೆ ಪ್ರಶ್ನೆ ಕೇಳಿದಾಗ ಮಾತ್ರ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತದೆ ಹೊರತು, ಅಥವಾ ನಾವು ಬರೇ ಭಾವನಾತ್ಮಕವಾಗಿ ಹೌದು ಮುಸ್ಲಿಂಗಳು ಇದಕ್ಕೆ, ಮುಸ್ಲಿಮರು ಈ ಹಾಡನ್ನು ಎದು ಕೇಳಲ್ಲ, ಅಥವಾ ಬೇರೆ ಹಿಂದೂಗಳು ಇದಕ್ಕೆ ಏನ್ ಹೇಳ್ತಾರೆ, ಈ ಹಾಡನ್ನು ಹೇಳ್ತಾರೆ ಅಂತ ನಾವು ಬರೇ ಇದನ್ನು ಇಟ್ಕೊಂಡು ಕುಂತ್ರೆ ನಮ್ಮ ದೇಶ ಯಾವತ್ತೂ ಮುಂದೆ ಹೋಗಲ್ಲ. ರಾಜಕಾರಣಿಗಳು ಇದರಲ್ಲೇ ತಮ್ಮ ಬೆಳೆ ಬೇಯಿಸ್ಕೊಳ್ತಾರೆ. ನಮಗೆ ಏನು ಸಿಗುತ್ತೆ? ಬರೇ ಅದನ್ನೇ ಸಿಗುತ್ತೆ. ಕೆಟ್ಟ ವ್ಯವಸ್ಥೆ ಸಿಗುತ್ತೆ, ಕೆಟ್ಟ ರಾಜಕಾರಣಿಗಳು ಸಿಗುತ್ತಾರೆ. ಹಾಸ್ಪಿಟಲ್ಗಳಲ್ಲಿ ಸರಿಯಾದ ಚಿಕಿತ್ಸೆ ಸಿಗೋಲ್ಲ, ಸರಿಯಾದ ಟ್ರಾನ್ಸ್ಪೋರ್ಟ್ ಸಿಗೋಲ್ಲ, ಸರಿಯಾದ ಶಿಕ್ಷಣ ಸಿಗೋಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಇದರ ಬಗ್ಗೆ ಗಮನ ಹರಿಸ್ಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಷಯದ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನಾನು ಸಿಗುತ್ತೇನೆ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯ ತನಕ ಜೈ ಹಿಂದ್.